ಇನ್ನು ನಿಮಗೋಸ್ಕರ ಎಷ್ಟೊಂದು ಜನ ರ್ಯಾಲಿ ಎಲ್ಲ ಮಾಡಿದ್ದಾರೆ, ನಾನು ನೋಡಿದೆ ಆ ವಿಡಿಯೋ, ಬ್ಯಾನರ್ ಹಾಕಿದ್ದಾರೆ ನೀವು ಗೆಲ್ಲಬೇಕು ಅಂತೆಲ್ಲ. ಆ ಥರ ಫ್ಯಾನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಿಜವಾಗ್ಲೂ ಖುಷಿ ಆಗುತ್ತೆ ಮೇಡಮ್ ಆ್ಯಕ್ಚುಲಿ. ಯಾಕೆಂದರೆ ಆ ಒಂದು ಪ್ರೀತಿ ಅಭಿಮಾನನ ನಾವು ಕೋಟಿ ಕೊಟ್ಟರು ತೊಗೊಳಕ್ಕಾಗಲ್ಲ. ನನಗೆಲ್ಲೋ ಒಂದು ಕಡೆ ಫ್ಯಾನ್ ಪೇಜು ಅದು ಇದು ಇಲ್ಲ ಅಂತ ಅಂದಾಗ ನನಗೆ ಯಾರೂ ರ್ಯಾಲಿ ಗೀಲಿ ಯಾರೂ ಮಾಡ್ತಾಯಿಲ್ಲ, ಎಲ್ರಿಗೂ ರ್ಯಾಲಿ ಮಾಡಿದ್ದಾರೆ, ಎಲ್ಲ ಅನುದಾನ ಎಲ್ಲ ಮಾಡಿದ್ದಾರೆ, ಬಟ್ ನನಗೇನು ಇಲ್ವಲ್ಲ ಅಂತ ಕೊರಗುವಂಥ ಒಂದು ಟೈಮ್ನಲ್ಲಿ ನನ್ನ ಹೊಳೆನರಸೀಪುರದ ಜನ, ನನ್ನೂರಿನ ಜನ, ನಮ್ಮ ಹುಡುಗರು ಸೇರಿ ಒಂದು ರ್ಯಾಲಿ ಎಲ್ಲ ಮಾಡಿದ್ದಾರೆ. ನಮ್ಮ ಅಣ್ಣ ಗೆಲ್ಲಬೇಕು, ನಮ್ಮ ಸಂತೋಣ್ಣ ಗೆಲ್ಲಬೇಕು ಅಂತ ಆ ಒಂದು ಅಭಿಮಾನಕ್ಕೆ ಚಿರಋಣಿಗೆ ನಾನು ಯಾವಾಗಲೂ ನಾನು ತಲೆಬಾಗಿ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಆಮೇಲೆ ನನ್ನ ಸುತ್ತಮುತ್ತ ಎಲ್ಲ ಗೆಳೆಯರೆಲ್ಲ ಮಾಡಿದ್ದಾರೆ, ಎಲ್ಲ ಗೆಳೆಯರೆಲ್ಲ ಓಟ್ ಕಿಟ್ ಎಲ್ಲ ಮಾಡಿದ್ದಾರೆ. ಆಮೇಲೆ ಬರ್ತಕ್ಕಂಥ ಒಂದು ಟೈಮಲ್ಲಿ ಇಪ್ಪತ್ತೇಳು ಲಕ್ಷ ಓಟ್ ತೊಗೊಳ್ಳೋದೇನು ತಮಾಷೆ ವಿಚಾರ ಅಲ್ಲ, ಅದು ನನಗೆ ಭಾರಿ ಖುಷಿ ಆಯಿತು ಇಪ್ಪತ್ತೇಳು ಲಕ್ಷ ಓಟ್ ತೊಗೊಂಡಿದ್ದು. ಮೇಡಮ್, ಒಂದು ಓಟ್ ಹಾಕಿದ್ರು ಓಟೆ, ಕೋಟಿ ಓಟ್ ಹಾಕಿದ್ರು ಓಟೆ. ಒಬ್ಬ ಪ್ರೀತಿಸಿದ್ರು ಅದು ಅಭಿಮಾನಿನೇ, ನೂರು ಜನ ಪ್ರೀತಿಸಿದ್ರು ಅದು ಅಭಿಮಾನನೇ ಅಂತ ಅಂದ್ಕೊಂಡು ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ ಮೇಡಮ್.
ಓಕೆ, ಇನ್ನು ಬಿಗ್ ಬಾಸ್ ಮನೆ ಒಳಗಿದ್ದಾಗ ಹೊರಗಡೆ ಬಂದ್ಮೇಲೆ ಯಾರನ್ನ ಮಾತಾಡ್ಸಲ್ಲ ಅಂತ ಕೇಳಿದಾಗೆಲ್ಲ ಒಬ್ಬೊಬ್ರು ಒಂದೊಂದು ಹೆಸರು ತಗೊಂಡಿದ್ರು. ಸೊ ಈಗ ಕೇಳ್ತಾ ಇದ್ದೀನಿ, ಇವ್ರ ಹತ್ರ ಮಾತಾಡ್ಸ್ಬಾರ್ದು, ಅವ್ರ ಹತ್ರ ಬೇಡವೇ ಬೇಡ ಸವಾಸ ಅಂತ ಯಾರ್ದಾದ್ರು ಅನ್ಸಿದ್ಯಾ?
ಇಲ್ಲ ಮೇಡಮ್, ಅಲ್ಲ ಅನ್ಸೋದು ಆಟ, ಆಟಕ್ಕೋಸ್ಕರ ಆ ಥರ ಮಾಡಿರ್ತೀವಿ. ಇದು ಜೀವನದ ಪಾಠ. ಇಲ್ಲಿ ಎಲ್ಲರೂ ಬಂದರೂ ಪ್ರೀತಿಸ್ತೀವಿ ಮೇಡಮ್, ಯಾರನ್ನೂ ದೂರ ಮಾಡ್ಕೊಳ್ಳೋದು. ಯಾರು ಮಾತಾಡ್ಸಿದ್ರು ಮಾತಾಡ್ತೀವಿ, ಯಾರು ಮಾತಾಡ್ಸಿಲ್ಲ ಅಂದರೂ ಸುಮ್ಮನಾಗ್ತೀವಿ. ಅವ್ರ ಬಗ್ಗೆ ಕೆಟ್ಟದಾಗಂತೂ ನಾನು ಮಾತಾಡೋಕೆ ಹೋಗಲ್ಲ. ಅವ್ರು ನನ್ನ ಬಗ್ಗೆ ಏನು ಬೇಕಾದರೂ ಮಾತಾಡ್ಕೊಳ್ಳಿ, ನಾನು ದ್ವೇಷ ಸಾಧಿಸಲ್ಲ. ಯಾಕಂದರೆ ನಾನೊಬ್ಬ ಹಾಸ್ಯ ನಟ, ನಗಿಸ್ಬೇಕು, ನಗಿಸೋದಷ್ಟೇ ನನ್ನ ಕಾಯಕ. ಭಗವಂತ ಹೆಂಗೆ ದಾರಿ ತೋರಿಸ್ತಾನೋ ಹಂಗೆ ಹೋಗ್ತಾ ಇರ್ತೀನಿ madam.
Okay, super sir. So ಇನ್ನು ಸೀಸನ್ ಮುಗ್ದಿದೆ, ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದಾರೆ ಜನ, ನೀವೇ ನೀವು ಕೂಡ ಅಷ್ಟೇ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ದೀರಾ. ಆ್ಯಂಡ್ ಈಗ ನೆಕ್ಸ್ಟ್ ಏನು ತುಕಾಲಿ ಸಂತು ಅವರು ಏನೇನು ಮಾಡ್ತಾರೆ ನಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ?
ಮೇಡಮ್, ಸದ್ಯದಲ್ಲೇ ಗೊತ್ತಾಗುತ್ತೆ, ಅದನ್ನೆಲ್ಲ ಬಾಯಿ ಬಿಡೋಂಗಿಲ್ಲ. ಏನೇನು ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಹಾಕಿದ್ದೀನಿ. ನನ್ನದೇ ಒಂದಷ್ಟು ಪ್ಲ್ಯಾನ್ಗಳಿದೆ, ಸಿನಿಮಾಗಳಿದೆ. ಎಲ್ಲದರಲ್ಲೂ ಮುಂದೆ ಹೋಗಿ ಸಿನಿಮಾನ ನನ್ನ ಮ ನನ್ನ ಸಿನಿಮಾ ರಂಗದಲ್ಲಿ ಒಂದು ಸಣ್ಣ ಸಿನಿಮಾ ಮಾಡಿ ಇಡೀ ಕರ್ನಾಟಕಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಮಾಡಿದ್ದೀನಿ. ಇಡೀ ಕರ್ನಾಟಕನ ನಗಿಸ್ಬೇಕು ಅಂತ ಒಬ್ಬ ಕಾಮಿಡಿಯನ್ ಇದ್ದ ಗುರು ಅಂತ ಅನ್ನಿಸ್ಕೋಬೇಕು, ಅದೆಲ್ಲ ಆಸೆ ಇದೆ. ಈಗ ಸಿನಿಮಾಗೋಸ್ಕರ ಕಾಯ್ತಾ ಇದ್ದೀನಿ, ಸಿನಿಮಾಗಳು ಬರ್ತಾ ಇದ್ದಾವೆ, ಒಂದು ಎರಡು ಮೂರು ಸಿನಿಮಾಗಳು ಓಕೆ ಆಗಿದೆ. ನೆಕ್ಸ್ಟ್ ಅದೇ ರೀತಿ ಮಾಡ್ತೀನಿ ಮೇಡಮ್. ಸಾಧ್ಯವಾದಷ್ಟು ಸುದೀಪ್ ಅಣ್ಣನ ಸಿನಿಮಾ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಇದ್ದೀನಿ. ನೋಡೋಣ ಮೇಡಮ್ ಮುಂದೆ ಏನಾಗುತ್ತೆ ಅಂತ.
Okay, super sir, and thank you so much. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಟೈಮ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಆ್ಯಂಡ್ ನಿಮ್ಮೆಲ್ಲ ಪ್ರಾಜೆಕ್ಟ್ಸ್ಗೆ ಒಳ್ಳೇದಾಗಲಿ, ಮತ್ತೆ ನಿಮ್ಮನ್ನು ಬೆಳ್ಳಿ ತೆರೆ ಮೇಲೆ ನೋಡೋದಕ್ಕೆ ನಾವು ಕೂಡ ಇಷ್ಟಪಡ್ತೀವಿ. ಒಳ್ಳೇದಾಗಲಿ. Thank you so much.
Thank you madam, thank you. ನಿಮ್ಮ ಒಂದು ಪ್ರೀತಿ ಅಭಿಮಾನಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. Public TV ನಮ್ಮ ಮನೆ ಇದ್ದಂಗೆ, ಫಸ್ಟಿಂದನೂ ಕಾಮಿಡಿ ಸ್ಕಿಟ್ಟು ಅದು ಇದು ಎಲ್ಲ ಮಾಡಿ ಆವಾಗಲೂ ನಮ್ಮನ್ನ ಸಪೋರ್ಟ್ ಮಾಡಿ ಮುಂದೆ ಕಳಿಸಿದ್ರ. Public TV ಒಂದು ಒಂದು ಪಬ್ಲಿಕ್ಕು ನ್ಯೂಸ್ ಅಷ್ಟೇ ಅಲ್ಲ, ಒಂದು ಕಲಾವಿದರಿಗೂ ಒಂದು ಸ್ಫೂರ್ತಿ ತುಂಬಿ ಅವರ ಒಂದು ಬೆಳವಣಿಗೆಗೂ ಸಹಾಯ ಮಾಡೋದ್ರಲ್ಲಿ ತುಂಬ ಯಶಸ್ಸು ಕಂಡಿದೆ. ಅದರಲ್ಲೂ ನಾವು ತುಂಬ ನೋಡಿದ್ದೀವಿ. Public TV ಮೇಲೆ ಅಪಾರವಾದ ಗೌರವ ಇದೆ. ನಾನು ಯಾವಾಗಲೂ ಅದಕ್ಕೆ ಚಿರಋಣಿಯಾಗಿರ್ತೀನಿ. ಕರ್ನಾಟಕದ ಕುಲಕೋಟಿ kannada ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಪ್ರೀತಿಯ ಪುಟ್ಟ ಕಲಾವಿದ Tukali Santosh ಮಾಡೋ ಅನಂತ ಅನಂತ ಧನ್ಯವಾದಗಳು. ನಿಮ್ಮ ಪ್ರೀತಿ ಈ ಕಲಾವಿದನ ಮೇಲೆ ಯಾವಾಗಲೂ ಇರಲಿ. ನನ್ನ ಫ್ಯಾನ್ ಪೇಜ್ ಏನು ಹೊರಗಡೆ ಇದ್ದೀರಾ ನಿಮ್ಮೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ. ನಾನು ಫ್ಯಾನ್ ಪೇಜ್ನ ಮೊಬೈಲಲ್ಲಿ ನೋಡಿ ಚೆಕ್ ಮಾಡಿ ನಾನು ಅದಕ್ಕೆ ಅರ್ಥ ಹುಡ್ಕೊಳಕ್ಕೆ ಹೋಗಲ್ಲ. ಅಲ್ಲಿ ಬರೋ ಕಮೆಂಟ್ಸ್ಗಳಿಗೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಹೊರಗಡೆ ನನಗೆ ಸಿಕ್ಕೋ ಕಮೆಂಟ್ಸ್ಗಳು, ಹೊರಗಡೆ ಇರೋ ಫ್ಯಾನ್ ಪೇಜಿಗೆ ನಾನು ಯಾವಾಗಲೂ ಗೌರವ ಕೊಡ್ತೀನಿ. ನಿಮ್ಗೆ ಯಾವುದೇ ರೀತಿ ಧಕ್ಕೆ ಬರ್ದಂಗೆ ನಗಿಸ್ತಾ ಹೋಗ್ತೀನಿ. ನಾನು ಎಲ್ಲಿವರೆಗೂ ಬದುಕಿರ್ತೀನೋ ಅಲ್ಲಿವರೆಗೂ ನನ್ನ ನಗು ಹೀಗೆ ಇರುತ್ತೆ. ನಿಮ್ಮ ನಗಿಸೋದೇ ನನ್ನ ಕೆಲಸ. ನಾನು ನಗಿಸ್ತಾ ಇರ್ತೀನಿ, ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ನ ನನಗೆ ಕೊಡಿ. ಧನ್ಯವಾದಗಳು. ನಿಮ್ಮನ್ನ ಯಾವತ್ತೂ ಮರೆಯಲ್ಲ. ಈ ಪುಟ್ಟ ಕಲಾವಿದನ ಹರಸಿ ಹಂಚಿ ಹಾರೈಸಿ. Thank you.
Thank you sir. So yes, ಇದಿಷ್ಟು ನಮ್ಮೆಲ್ಲರ ನೆಚ್ಚಿನ ಸೂಪರ್ ಎಂಟರ್ಟೈನರ್ Tukali ಸಂತು ಅವರ ಮಾತುಗಳು. ಮತ್ತೊಂದು ಇಂಟರ್ವ್ಯೂನಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ keep smiling, take care, bye.